ಪ್ರಿಯ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು Gokak ತಾಲೂಕಿನ ಪ್ರತಿಷ್ಠಿತ ಬ್ಯಾಂಕ್, ಅರ್ಬನ್ ಬ್ಯಾಂಕ್ ಆದ ಮಲ್ಲಾಪುರ್ PG urban cooperative ಬ್ಯಾಂಕಿನ ಅಧ್ಯಕ್ಷರಾಗಿ ನವ ತರುಣ ರಮೇಶ್ ತುಕ್ಕಾನಟ್ಟಿ ಆಯ್ಕೆಯಾಗಿದ್ದನ್ನು ತಾವು ದೃಶ್ಯದಲ್ಲಿ ನೋಡಬಹುದು. ವೀಕ್ಷಕರೇ, ಕಳೆದ 27 ವರ್ಷಗಳ ಸುದೀರ್ಘ ಅವರ ತಂದೆಯ ದಿವಂಗತ ಮಲ್ಲಪ್ಪಣ್ಣ ತುಕ್ಕಾನಟ್ಟಿಯವರ ಕನಸನ್ನು ನನಸು ಮಾಡಿದ ನವ ಯುವಕ ರಮೇಶ್ ತುಕ್ಕಾನಟ್ಟಿ. ತಂದೆ ಮ್ಯಾನೇಜರ್ ಇದ್ದರು. ಆ ತಂದೆಯ ತಕ್ಕ ಮಗ ಇವತ್ತು ಆ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಎಲ್ಲರಿಗೂ ಒಂದು ಬಹಳ ತುಂಬ ಸಂತೋಷದಾಯಕ ವಿಷಯವಾಗಿದೆ. ಉಪಾಧ್ಯಕ್ಷರಾಗಿ ಹೊನ್ನಜ ಕೋಳಿಯಾಗಿದ್ದಾರೆ. ಈ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ ಅವ್ರ ಬಗ್ಗೆ ಒಂದು ನಿಮಿಷ ಮತ್ತೊಂದು ಸಾರಿ ಹೇಳ್ತೀನಿ. ಜನಾನುರೋಗಿ, ಬಡವರ ಬಂಧು, ಬಡವರ ಕಣ್ಮಿನಿ, ಬಡವರಿಗಾಗಿ ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ಎಲ್ಲರಿಗೂ ದಾನ ಧರ್ಮದ ಮುಖಾಂತರ ತಮ್ಮ ಜಾಗ ಸ್ಥಳಗಳನ್ನು ಎಲ್ಲರಿಗೂ ತನ್ನ ದಾನ ರೂಪದಲ್ಲಿ ನೀಡಿದಂಥ ಒಬ್ಬ ಮಹಾನ್ ಅದ್ಭುತ ನಾಯಕ ಅಂದರೆ Ghataprabha ದ ದಿವಂಗತ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ. ಅವರ ಹೆಸರು ಯಾರೂ ಕೇಳಲ್ದವರು ಒಬ್ಬರೂ ಇರಲಿಕ್ಕಿಲ್ಲ. ಎಷ್ಟೋ ಮದುವೆ ಮುಂಜುವೆ ಸತ್ಕಾರ ಕಾರ್ಯಕ್ರಮಗಳು ಏನೇ ಆದರೂ ಅವರ ದಾನದ ರೂಪ, ಸಹಾನುಭೂತಿ, ಹೃದಯವಂತಿಕೆ, ಅವರ ಪ್ರೀತಿ ವಾತ್ಸಲ್ಯ, ಅವರ ಎಷ್ಟೊಂದು ನ್ಯಾಯದ ನೀತಿ ಧರ್ಮದ ಒಂದು ಪ್ರತಿಕಾರದ ರೂಪ ಅಂದರೆ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ ಅಂದರೆ ಅತಿಶಯೋಕ್ತಿ ಆಗೋಲ್ಲ ವೀಕ್ಷಕರೇ. ಯಾರೂ ಅವರನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ. ಇಂಥ ಪ್ರತಿಷ್ಠಿತ ಬ್ಯಾಂಕು Ghataprabha ದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ತಂದಂಥ ಮಲ್ಲಪ್ಪಣ್ಣ ತುಕ್ಕಾನಟ್ಟಿಯವರ ಮಾರ್ಗದರ್ಶನದಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡುತ್ತಿರುವ ಆ ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡಿ ಒಂದು ಸುದೀರ್ಘ ಸೇವೆ ಸಲ್ಲಿಸಿದಂಥ ಅವರ ಚಿರಂಜೀವಿಯಾದಂಥ ರಮೇಶ್ ತುಕ್ಕಾನಟ್ಟಿ ಇವತ್ತು ಆ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಪ್ರಮುಖ ಗದ್ದುಗೆ ಗಾದಿ ಏರ್ತಾರಂದರೆ ನಿಜಕ್ಕೂ ಒಂದು ಪ್ರಶಂಸನೀಯ ವೀಕ್ಷಕರೇ. ಇದು ಇವತ್ತು ಬಹಳ ಮಹತ್ವವಾದ ವಿಷಯ. ಉಪಾಧ್ಯಕ್ಷರಾಗಿ, ಆಡಳಿತ ಮಂಡಳಿಯ ಸದಸ್ಯರಾಗಿ ಸರ್ವರು ಅವಿರೋಧ ಆಯ್ಕೆಯಾಗಿದ್ದು ತಾವು ದೃಶ್ಯದಲ್ಲಿ ನೋಡಬಹುದು. ಮಲ್ಲಪ್ಪನ ತುಕ್ಕಾನಟ್ಟಿಯವರ ಭಾವಚಿತ್ರವನ್ನು ನಾವು ಅವರ ಸ್ಮರಣೆಯ ಮುಖಾಂತರ ಇವತ್ತು ತೋರಿಸ್ತಾ ಇದ್ದೇವೆ ವೀಕ್ಷಕರೇ. ತಾವು ದಯವಿಟ್ಟು ನೋಡಿ, ಯಾವುದೇ ಜಾತಿ ಧರ್ಮ ಯಾವುದೇ ಪಂಗಡವಿಲ್ಲದ ಒಂದು ಮಹಾನ್ ವ್ಯಕ್ತಿ ಅಂದರೆ ಮಲ್ಲಪ್ಪಣ್ಣ ತುಕ್ಕಾನಟ್ಟಿ. ಆ ಮಲ್ಲಪ್ಪಣ್ಣ ತುಕ್ಕಾನಟ್ಟಿಯವರ ಸೇವೆಯನ್ನು ಸ್ಮರಣೆ ಮಾಡಿ ಅವರ ಒಂದು ಪ್ರತಿಮೆಯನ್ನು ಆ ಬ್ಯಾಂಕಿನ ಮುಂದೆ ನಿಲ್ಲಿಸಬೇಕೆಂದು ನಾನು ಈ ನೂತನ ಅಧ್ಯಕ್ಷ, ನೂತನ ಆಡಳಿತ ಮಂಡಳಿಗೆ ನನ್ನ No.1 channel ಮುಖಾಂತರ ವಿನಂತಿ ಮುಖಾಂತರ ಹೇಳ್ತೀನಿ ವೀಕ್ಷಕರೇ. ನಮಸ್ಕಾರ.